ನಮ್ಮ ಶಾಲೆ ಸರ್ಕಾರಿ ಶಾಲೆ ನಾವಾಡಿ ನಲಿದ ಶಾಲೆ ಕೂಡಿ ಬೆಳೆದ ಶಾಲೆ ಪಾಠಕ್ಕಿಂತ ಹೆಚ್ಚು ಜೀವನವನ್ನು ಕಲಿಸಿದ ಶಾಲೆ ಸೌಲಭ್ಯಗಳ ಇತ್ತೇ ಹೊರತು ಸಿಹಿ ನೆನಪುಗಳಿಗಲ್ಲ ಶಿಕ್ಷಕರ ಇತ್ತೇ ಹೊರತು ಉತ್ತಮ ಶಿಕ್ಷಣಕ್ಕಲ್ಲ ಈ ತರ ಒಂದು ಭಾವನೆ ಸರ್ಕಾರಿ ಶಾಲೆಗಳಲ್ಲಿ ಕಲಿತ ನಮ್ಮೆಲ್ಲರಿಗೂ ಇರುತ್ತಲ್ವ ಕೆಲವು ವರ್ಷಗಳ ಹಿಂದೆ ಶಾಲೆ ತುಂಬಾ ಸೌಲಭ್ಯಗಳು ತುಂಬಿರ್ತಿರಲಿಲ್ಲವಾದರೂ ವಿದ್ಯಾರ್ಥಿಗಳು ತುಂಬುತ್ತಿದ್ದವು ಆದರೆ ಈಗ ತಕ್ಕ ಮಟ್ಟಿನ ಸೌಲಭ್ಯಗಳಿದ್ದು ಕೂಡ ವಿದ್ಯಾರ್ಥಿಗಳಿಲ್ಲದೆ ವರ್ಷ ಕಳೆದಂತೆ ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇದ್ದಾವೆ ಕಾರಣ ಇವತ್ತಿಗೆ ಶಿಕ್ಷಣ ಒಂದು ವ್ಯಾಪಾರ ಅಷ್ಟೇ ಖಾಸಗಿ ಶಾಲೆಗಳು ಎಜುಕೇಶನ್ ನ ಹೆಸರಿನಲ್ಲಿ ಜನರನ್ನ ಸೊಲಿಗೆ ಮಾಡ್ತಾ ಇದ್ರು ಪೋಷಕರಿಗೆ ಈ ಶಾಲೆಗಳ ಮೇಲಿರೋ ವ್ಯಾಮೋಹ ಕಡಿಮೆಯಾಗಿಲ್ಲ ಕಡಿಮೆಯಾಗುವುದೂ ಇಲ್ಲ ಇದೊಂದೇ ವರ್ಷದಲ್ಲಿ ಆರ್ನೂರಕ್ಕೂ ಹೆಚ್ಚು ಶಾಲೆಗಳು ಮುಚ್ಚಿ ಹೋಗಿದ್ದಾವೆ ಇಲ್ಲಿವರೆಗೂ ಇಪ್ಪತ್ತೈದಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳಿರೋ ಅದೆಷ್ಟೋ ಸಾವಿರ ಶಾಲೆಗಳು ಸ್ತಬ್ಧವಾಗಿದ್ದಾವೆ ಉಳಿದಿರೋ ಶಾಲೆಗಳಲ್ಲೂ ಶಿಕ್ಷಕರಿಲ್ಲದೆ ಒಳ್ಳೆ ಕಟ್ಟಡಗಳಿಲ್ಲದೆ ಸರಿಯಾದ ಸೌಲಭ್ಯಗಳಿಲ್ಲದೆ ವಿದ್ಯಾರ್ಥಿಗಳೂ ಇಲ್ಲದೆ ಮುಚ್ಚಿ ಹೋಗುವ ಪರಿಸ್ಥಿತಿಯನ್ನು ತಲುಪಿದವೆ ಎಲ್ಲೆಲ್ಲೋ ಹಣ ವಹಿಸುವ ಸರ್ಕಾರಗಳು ಈ ಸರ್ಕಾರಿ ಶಾಲೆಗಳ ಕಡೆಗೆ ಗಮನ ಹರಿಸಿದರೆ ಸಮಸ್ಯೆಗಳು ಬಗೆಹರಿಬಹುದೇನೆ